ಬೇಲೂರು ಡಿಪೋ ನೋಡ್ತಾ ಇದೀರಾ? ರಶ್ ಇದೆಯಾ? ಡಿಪೋ ಮ್ಯಾನೇಜರ್ ಹೇಳ್ಬೋದಾ?
ಹಾ, ಎಳಿತಾರೆ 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 ಎಳಿತಾರೆ.
ಡೋರ್ ಹತ್ರ ಅಪ್ಪಚ್ಚಿ ಇತ್ಲ ಬರ್ರಿ, ಇತ್ಲ ಬರ್ರಿ, ಬಸ್ ಇತ್ಲ ಬರ್ರಿ, ಈ ಕಡೆ ಬನ್ನಿ. ಅಪ್ಪಚ್ಚಿ ಆಗಂಗ ತುಂಬ್ಕೊಂಡಿದ್ದಾರೆ ಅವ್ರ ಪಾಪ. ಅವ್ರ ಕಂಡಕ್ಟರ್ಗಳು, ಡ್ರೈವರ್ಗಳು ಅಲ್ಲಿ ಗಾಡಿ ಓಡ್ಸೋದ್ ಬಿಡ್ತಾರೋ, ನಾವಿಲ್ಲಿ ಡೋರ್ ತೆಗೆದ್ ನೋಡ್ತಾರೋ.
ಅಣ್ಣ, ಓಪನ್ ಮಾಡು ಡೋರ.
ಹಾ, ಓಪನ್ ಮಾಡಿ, ಓಪನ್ ಮಾಡಿ. ಈಗ ರಶ್ ಇದೆ ಗಾಡಿ. ಹೇಳಿದ್ದೀರಾ?
ಇಲ್ಲ ಇಲ್ಲ, ಎಳೆದಿಲ್ಲ ಇರಿ.
ಗಾಡಿ ಒಂದ್ ಕಡೆಗೆ ವಾಲ್ ಕಣಿತಿ ಕಲ್ಕ ಕಾಣ್ ಕಾಣ್ತಾ ಇದೆಯಾ? ಬೇಲೂರು ಡಿಪೋದವ್ರಿಗೆ ಹೇಳ್ತಾ ಇರೋದು, ಒಂದು ನಾಲ್ಕೈದು ಗಾಡಿಗಳನ್ನಾರು ಬಿಡ್ರಿ ಜಾಸ್ತಿಯಾ. ಇಲ್ಲಿ ಕಂಡಕ್ಟರ್ಗಳು ಅಂದ್ರೆ ಅವರು ಏನ್ ನೀವ್ ಹೇಳ್ದಂಗೆ ಕೇಳಕ್ಕೆ ಅಂತಲೋ ಅಥವಾ ಇನ್ನೊಂದಕ್ಕೋ ಇಲ್ಲ. ಅವರಿಗೂ ಕೂಡ ಈ ರಶ್ ಅಲ್ಲಿ ಕಂಡಕ್ಟರ್ಗಳು ಕೆಲಸ ಮಾಡಕ್ಕೂ ಆಗ್ತಾ ಇಲ್ಲ. ಆಗ್ತಾ ಇದೆಯಾ ಸರ್? ಮಾತಾಡ್ರಿ. ಆಗ್ತಾ ಇಲ್ಲ. ಮತ್ತೆ ಅವ್ರಿಗೆ ಫೈನ್ ಹಾಕ್ತೀರಾ? ಜನಗಳು ನಿಮ್ಗೆ ಸಹಾಯ ಮಾಡಿದೀರಾ. ನಾಲ್ಕೈದು ಬಸ್ ಬೇಕಾ ಬೇಡವನಾ? ಮಾತಾಡ್ರಿ ನಿಮಗೆ. ಹಾ, ಬೇಕಾ ಬೇಡವಾ? ಯಾವ ಊರಿದು?
ಕೊಂಡಳ್ಳಿ.
ಯಾವ ಡಿಪೋಗೆ ಸೇರುತ್ತೆ?
ಬೇಲೂರು.
ಬೇಲೂರು ಡಿಪೋ ಮ್ಯಾನೇಜರ್ ಇದು ಕಳಿಸ್ತಾ ಇದೀವಿ. ಹಾ, ರಾಮಲಿಂಗಾರೆಡ್ಡಿ ಅವರು K S R T C ಅವರಿಗೂ ಕಳಿಸ್ತಾ ಇದೀವಿ. ಕಳಿಸ್ಬೋದಾ? ನೀವು ಮಾತಾಡ್ತಿಲ್ಲ ಅಂತ ಇದೆಲ್ಲ ಆಗ್ತಿರೋದು. ಹಾ, ಮಾತಾಡ್ರಿ. ಏನ್ ಸರ್, ಕಳಿಸ್ಬೋದಾ ಸರ್? ಹಾ, ಮಾತಾಡಿ. ಎಲ್ಲರೂ ಮಾತಾಡಂಗಾದ್ರೆ ಸರಿಯಾಗುತ್ತೆ.